ನಮ್ಮ K.R.ಪುರಂ ಪೊಲೀಸರಿಂದ ಈ ದಿನ ಜನ ಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿದೆ. ಜನಸಾಮಾನ್ಯರ ಕಷ್ಟ ಸುಖಗಳನ್ನು ಆಲಿಸಲು ಇಂದು ನಮ್ಮ ಪೊಲೀಸ್
K.R.ಪುರ ಪೊಲೀಸ್ ಠಾಣೆ.
ಅಧಿಕಾರಿಗಳು ಆಗಮನ.
Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರಿನ K.R.ಪುರಮಲ್ಲಿ ನಮ್ಮ ಪೊಲೀಸರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇನೆಂದರೆ ಜನಸಾಮಾನ್ಯರ ಕುಂದು ಕೊರತೆಗಳು ಅಂತ ಈ ದಿನ ನಡೆಸ್ತಾ ಇದ್ದಾರೆ. ಅದು ಎಲ್ಲೂ ಇಲ್ಲ, KR hotel ಅಂತ ಒಂದು ವೈಭವೀಕೃತವಾದಂಥ ಒಂದು ಹೋಟೆಲ್ನಲ್ಲಿ ಜನಸಾಮಾನ್ಯರನ್ನು ಕರೆದು ಅಲ್ಲಿ ಒಂದು ಸಭೆ ಮಾಡಿ ಅವರಿಗೆ ಕಾನೂನಿನ ಅರಿವು ಮೂಡಿಸಲು ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ, ಎಷ್ಟು ಜನ ಜನಸಾಮಾನ್ಯರು ಬರ್ತಾರೆ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಯಾರು ಅಂತ ತಾವು ನೋಡ್ಬೋದು ವೀಕ್ಷಕರೇ. ನೋಡಿ, ಇಲ್ಲಿ ಮಾಸಿಕ ಜನಸಂಪರ್ಕ ಸಭೆ ಅಂತ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಡಾಕ್ಟರ್ ಶಿವಕುಮಾರ್ IPS ಇವರು ಉಪ ಲೋಕಾಯುಕ್ತರು, ವೈಟ್ಫೀಲ್ಡ್ ವಿಭಾಗ, ಮತ್ತು ಶ್ರೀಮತಿ ರೀನಾ ಸುವರ್ಣ N KSPS ಅಂತ ಇವರು ಸಹಾಯಕ ಆಯುಕ್ತರು, ವೈಟ್ಫೀಲ್ಡ್ ಉಪವಿಭಾಗ, ಮತ್ತು ರಾಮಮೂರ್ತಿ ಅಂತ ಬಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ನಮ್ಮ K.R.ಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಾರೆ ಇವರು. ಈಗ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ನೋಡಿ ಎಷ್ಟು ಯಾವ ರೀತಿ ಹೋಟ್ಲಿದೆ, ಇಂಥ ವೈಭವೀಕೃತವಾದಂತಹ ಹೋಟ್ಲ್ನಲ್ಲಿ ಆಯೋಜನೆ ಮಾಡಿದ್ದಾರೆ ಅಂತ ತಾವು ನೋಡಬಹುದು ವೀಕ್ಷಕರೇ.
ಇದನ್ನ ಅದಕ್ಕೆ ಒಂದು ಬೀಟ್ ಮೀಟಿಂಗ್ ಅಂತ ಮಾಡೋದಿಲ್ಲ ಅಥವಾ ಅದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅನಿತಾ ಅವರಿಗೆ ನೇಮಿಸಿದೆ. ಅವ್ರದ್ದು ಒಂದು ಮಾಡ್ತಕ್ಕಂಥ ಪ್ರಶ್ನೆ ಸಮಸ್ಯೆ ಅಲ್ಲ. ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ತಾರೆ, ಸೈನ್ಸ್ ಹೇಳ್ಕೊಡ್ತಾ ಬರ್ತಾ ತಾವು ಅವರುಗಳು ಎಕ್ಸ್ಪೀರಿಯನ್ಸ್ ಮಾಡಿ ಕಲ್ತ್ಕೊಳ್ಳಿ ಅನ್ನೋ ಲೆಕ್ಕದಲ್ಲಿ ಬಿಡ್ತಾರೆ ಹೊರತು ಸಣ್ಣ ಮಕ್ಕಳಿಂದ ಅದನ್ನ ಕಲ್ಸ್ಕೊಡೋದಿಲ್ಲ. ನಾವುಗಳು ಆಸ್ ಎ ಪೇರೆಂಟ್ ಮಕ್ಕಳಿಗೆ ಮನೆಯಲ್ಲಿರ್ಬೋದು ಅಥವಾ ಹೊರಗಿನ ಫ್ರೆಂಡ್ಸ್ ಇರ್ಬೋದು, ಸೊ ನೀವುಗಳೇ ತಿಳ್ಕೊಳ್ಳಿ, ನಿಮ್ಮ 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 ಮಕ್ಕಳ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ, ಅವ್ರ ಮನೆಗಳು ಗೊತ್ತಾ, ಅವ್ರ ಮನೆಗಳಲ್ಲಿ ಯಾರ್ಯಾರು ಇರ್ತಾರೆ, ಹುಡುಗರು ಎಷ್ಟು ಜನ, ಹುಡುಗಿಯರು ಎಷ್ಟು ಜನ, ಅವ್ರ ಫೋನ್ ನಂಬರ್ ಏನು, ಅವ್ರನ್ನ ನೀವು ಮನೆಗೆ ಕರೆದಿದ್ರ, ನೀವು ಅವ್ರ ಮನೆಗೆ ಹೋಗಿದ್ರ, ಈ ಕಾಳಜಿ ನಿಮ್ಗಳಿಗಿರ್ಬೇಕಾಗ್ತದೆ. ಸೊ ನಿಮ್ಗಳಿಗಿದ್ರೆ ನೀವು ಮಾಡೋದನ್ನ ನೋಡಿ ನಿಮ್ ಸುತ್ತಮುತ್ತ ಇರ್ತಕ್ಕಂಥವ್ರು ಮಾಡ್ತಾರೆ. ಈ ಕಾಳಜಿ ಸ್ಟಾರ್ಟಿಂಗ್ ಇಂದಾನು ಬಂದ್ರೆ ಮಕ್ಕಳು ಅದನ್ನ ಕಲ್ತ್ಕೊಳ್ತಾರೆ.
ಸೊ ಈಗ ನೀವುಗಳು ಮಕ್ಕಳಿಂದಾನೇ ದೊಡ್ಡವರಾಗಿದ್ದೀರಿ, ನಿಮ್ಮ ಮಕ್ಕಳು ಕಲ್ತ್ಕೊಳ್ತಾರೆ ನೆಕ್ಸ್ಟ್ ಈಗ. ಸೊ ಅವರು ಅವ್ರ ಮಕ್ಕಳಿಗೆ ಅದೇ ರೀತಿ ಹೇಳ್ಕೊಡ್ತಾರೆ. ಒಂದೇ ಸರಿ ಇದು ಒಂದು ವರ್ಷದಲ್ಲಿ ತೆಗೆದಾಕಂತ ಸಮಸ್ಯೆ ಅಂತೂ ಅಲ್ವೇ ಇಲ್ಲ. ಸೊ ಒಂದು 10 ವರ್ಷ ಒಂದು ಸಿಸ್ಟಮ್ನ ಬದಲಾವಣೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ, ಒಳ್ಳೆ ದೃಷ್ಟಿಯಲ್ಲಿ ನೋಡ್ಕೊಂಡು ಹೋಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರ ಸಾಧ್ಯ. ಸೊ ಇಷ್ಟು ಹೇಳ್ತಾ ಬೇರೆ ಇನ್ನೇನಾದ್ರು ಸಮಸ್ಯೆಗಳಿದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಡಿಸ್ಕಸ್ ಮಾಡೋಣ. ಸೊ ಎಲ್ಲರೂ ಅನುವು ಮಾಡಿಕೊಟ್ಟು ಇದಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ, ಸಾರ್ವಜನಿಕರಿಗಾಗಲಿ ನಮ್ಮ ಸಿಬ್ಬಂದಿಯವರಿಗೆ ಎಲ್ರಿಗೂ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ಬೋದು. Thank you. ಬೇಡ ಬಿಡಿ, ಸಾಹೇಬ್ರಿಗೆ ಮಾಡಿ. ಇರ್ಲಿ, ಸಾಹೇಬ್ರಿಲ್ವಾ? ಸಾಹೇಬ್ರು ಬಂದಾಗಲೇ ಮಾಡಿ. ಬೇಡ ಬೇಡ ಬೇಡ. ನೀವು ಅಭಿಮಾನಿ, ಬನ್ನಿ ಆಯ್ತು, ನಿಮಗೆ ಇವರು ಮಾಡಿ.
ರಾಮ ಪದ್ಮ
ಸರ್, ಇವತ್ತು ಕುಂದುಕೊರತೆಗಳ ಸಭೆ ಅಂತ ಒಂದು ಮಾಡಿದ್ರಲ್ಲ, ಹೆಂಗಿತ್ತು ಸರ್ ಈ ಸಭೆ? ಚೆನ್ನಾಗಿ ಸಕ್ಸಸ್ ಆಯಿತಾ?
ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ.
ಏನು ಜನಸಾಮಾನ್ಯ ಹಾಂ
ಎಲ್ಲರನ್ನೂ ಅವರವ್ರ ಕುಂದುಕೊರತೆಗಳು ಹೇಳಿದ್ದಾರೆ.
ಇನ್ನೂ ಡೀಪಾಗಿ ಹೇಳೋದು ಕಡಿಮೆ, ಆ ಭಯ ಕೆಲವರು ಹೇಳಕ್ಕೆ.
ಹ್ಞೂ ಹ್ಞೂ ನಿಮ್ಗೆ ಏನನ್ಸುತ್ತೆ ಬಾಲಕೃಷ್ಣ ಸರ್?
ಈ ಥರ ನಡಿಬೇಕು.
ಅಲ್ಲ, ಈ ಥರ ನಡೆದ್ರೇ ಈಗ ಕುಂದುಕೊರತೆಗಳು ಏನಿದೆ ಗೊತ್ತಾಗುತ್ತೆ.
ಹಿರಿಯ ಅಧಿಕಾರಿಗಳು ಬಂದಿದ್ರಾ?
ಅದ್ರದ್ದು ACP sir madam ಬಂದಿದ್ರು,
DCP ಅವ್ರು ಬಂದಿರಬೇಕಾಗಿದೆ,
ಹಾಂ ಬಂದಿಲ್ಲ.
DCP ಬರಬೇಕಾಯ್ತು, ಬಂದಿಲ್ಲ.
ಬರಬೇಕು.
ACP ಬಂದಿದ್ದರು, ಮೇಡಮ್ ಅವ್ರು ಬಂದಿದ್ದರು.
ಹಾಂ ಹಾಂ
ಕುಂದುಕೊರತೆಗಳು ಕೇಳಿದ್ರು, ಅವರನ್ನು ವಿಷಯ ಸ್ವಲ್ಪ ಹೇಳಿದ್ರು, ಹಿಂಗೆಲ್ಲ ನಡ್ಕೋಬೇಕು.
ಈ ಥರ ನಡೆದ್ರೆ ಸ್ವಲ್ಪ ಮುಂದಕ್ಕೆ ಜಾಗೃತಿ ಆಗುತ್ತೆ, ಕಡಿಮೆ
ಒಳ್ಳೇದಾಗ್ತದೆ, ಕೆಲವ್ರಿಗೆ ಜಾಗೃತಿ ಆಗ್ತದೆ,
ಇದರಲ್ಲಿ ಇಂಪಾರ್ಟೆಂಟ್ ವಿಷಯ
ಕ್ರೈಮ್ಸ್.
ಕ್ರೈಮ್ ಆಗುತ್ತೆ.
ಈ ವಿಷಯ ಏನಂದ್ರೆ, ಈ ಥರ ಜಾಗೃತಿ ನಡೆಯೋದು, ಸಭೆಗಳು ನಡೆಯೋದು ಒಳ್ಳೇದು. ಆಮೇಲೆ ವಿಶೇಷವಾಗಿ ಇದರಲ್ಲಿ ಯಾವುದು ಸ್ಲಮ್ಗಳಲ್ಲಿ ಎಲ್ಲ ಬಂದಿರೋ ಜನಗಳು, ಬಡ ಜನ ಇರೋ ಜಾಗದಲ್ಲಿ ಈ ಸಭೆಗಳು ನಡಿಬೇಕು. ಯಾಕೆ ನಡಿಬೇಕಂದ್ರೆ ಅಲ್ಲಿ ಇವಾಗ ಪೋಕ್ಸೋಗಳು ತುಂಬ ಆಗ್ತಾ ಇದೆ. ಹೊರ ರಾಜ್ಯದಿಂದ ಎಲ್ಲ ಕಡೆಯಿಂದ ರಾಜ್ಯದಿಂದ ಜನಗಳು ಬಂದಿದ್ದಾರೆ.
ಹೌದು ಹೌದು,
ಅವ್ರಿಗೆ ಏನು ಜ್ಞಾನ ಇದೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ತಿಳುವಳಿಕೆ ಕೊಡಬೇಕಾಗ್ತದೆ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ತುಂಬ ಗಂಡು ಮಕ್ಕಳು ಹಾಳಾಗ್ತಾ ಇದ್ದಾರೆ, ಹೆಣ್ಮಕ್ಳು ಹಾಳಾಗ್ತಾ ಇದ್ದಾರೆ.
ಭಾಷೆ ಬೇರೆ ಗೊತ್ತಾಗಲ್ಲ.
ಅದರಿಂದ ಇದರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಂತ.
Okay, thank you sir, thank you.
ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಎಚ್ಚರಿಕೆಯಿಂದ ಈ ಹೆಣ್ಣು ಮಕ್ಕಳನ್ನು ಅವಾಯ್ಡ್ನ ಮಾಡಬೇಕಂತ ಕೇಳ್ಕೊಳ್ತಿದ್ದೇವೆ.
Okay okay, thank you. ನಮಸ್ಕಾರ, ತಮ್ಮ ಪರಿಚಯ ಮೇಡಮ್?
ಗೌರಮ್ಮ ಅಂತೇಳಿ, ಜನವಾದಿ ಮಹಿಳಾ ಸಂಘಟನೆ ಸ್ಟೇಟ್ ವೈಸ್ ಪ್ರೆಸಿಡೆಂಟು.
ಹ್ಞೂ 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 ಇವತ್ತು ಕಾರ್ಯಕ್ರಮ ಹೆಂಗಿತ್ತು ಮೇಡಮ್, ಜನಸಂಪರ್ಕ ಸಭೆ?
ಇವತ್ತು ಸಾರ್ವಜನಿಕರ ಸಂಪರ್ಕ ಸಭೆ ಅಂತ ಹೇಳಿದೆ. ಕಾನೂನುಗಳು ಇದ್ದಾವೆ, ಕಾನೂನನ್ನ ಜಾರಿ ಮಾಡಿಸೋದ್ರಲ್ಲಿ ಇವತ್ತು ಪಬ್ಲಿಕ್ ಮತ್ತು ಪೊಲೀಸ್ ನಡುವೆ ಇನ್ನೊಂದಷ್ಟು ಹೊಂದಾಣಿಕೆ ಬರಬೇಕಾಗ್ತದೆ, ಒಂದು ಫ್ರೀಯಾಗಿ. ಯಾಕಂದ್ರೆ ಇರುವಂಥ ಕಾನೂನುಗಳನ್ನ ಇವತ್ತು ಜನರಿಗೆ ರೀಚ್ ಆಗುವಂಥ ರೀತಿಯಲ್ಲಿ ಇಬ್ಬರು ಕೂಡ ಮಾಡಬೇಕಾಗಿದೆ. ಪೊಲೀಸು ಮಾಡಬೇಕಾಗಿದೆ, ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಬೆಂಗಳೂರಿನ ನಗರದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ, ಪಾಪ್ಯುಲೇಷನ್ ತಕ್ಕಂತೆ ಪೊಲೀಸ್ನವ್ರು ಇಲ್ಲ ಅನ್ನೋದು ನಮಗೂ ಕೂಡ ಗೊತ್ತಿದೆ.
ಹೌದು.
ಸರ್ಕಾರನೂ ಕೂಡ ಅದು ಗಮನ ಹರಿಸ್ಬೇಕಾಗಿದೆ. ಹಾಗಾಗಿ ನಮ್ಮ ಸಾರ್ವಜನಿಕರಾಗಿ ಈ ಸಮಾಜವನ್ನ ಸುಧಾರಣೆ ಮಾಡೋದ್ರಲ್ಲಿ ನಮ್ಮ ಪಾತ್ರನೂ ಇದೆ. ಆದರೆ ಸ್ಟೇಷನ್ಗಳಿಗೆ ಹೋದಾಗ ಸಾಮಾನ್ಯ ಜನರಿಗೆ ಒಂದು ನ್ಯಾಯ ಸಿಗುವಂಥ ವಾತಾವರಣ ಕೂಡ ಸೃಷ್ಟಿಯಾಗಬೇಕಾಗಿದೆ.
ಹ್ಞೂ thank you, thank you sir. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವತ್ತು ಹೆಂಗೆ ನಡೀತು ಸರ್ ನಿಮ್ಮ ಒಂದು ಜನಸಂಪರ್ಕ ಕಾರ್ಯಕ್ರಮ ಸಭೆ?
ಚೆನ್ನಾಗಿ ನಡೀತು. ಸುಮಾರು ಸಮಸ್ಯೆಗಳು ಏನಿದ್ವು ಅದನ್ನೆಲ್ಲ ನಮ್ಮ ಹಿರಿಯ ಅಧಿಕಾರಿಗಳು ಸಹ ಬಂದಿದ್ರು, ಅದ್ರ ಬಗ್ಗೆ ಅವರು ಸಹ ಮಾತಾಡಿದ್ರು.
ಹಾಂ ಹ್ಞೂ
ಜನಸಾಮಾನ್ಯರು ಸಹ ಸುಮಾರು ಸಮಸ್ಯೆಗಳನ್ನ ಹೇಳಿದ್ರು. ಅದನ್ನ ನಾವು ಯಾವ್ದಾದ್ರು ಸಾಲ್ವ್ ಮಾಡಿದೀವಿ, ಮತ್ತೆ ಯಾವುದು ಮಾಡ್ಲಿಕ್ಕೆ ಸಾಧ್ಯ ಇದೆ, ಯಾವುದು ಕಾನೂನು ಪ್ರಕಾರ ಸಾಧ್ಯ ಇದೆ, ಅದ್ರ ಬಗ್ಗೆ ಎಲ್ಲ ಸೂಕ್ತ ತಿಳುವಳಿಕೆ ಕೊಟ್ಟಿದ್ದೀವಿ.
ಇದು RK hotel ಸ್ಥಳಾವಕಾಶನೇ ಅಲ್ಲ ನೀವು ಮಾಡ್ತಾ ಇರೋದು?
KR ಹೌದು.
K R market. ಹ್ಞೂ ಹ್ಞೂ ಓಕೆ ಓಕೆ. ಬೇರೆ ಇನ್ನೇನು ಹೆಚ್ಚಿಗೆ ಜನಸಾಮಾನ್ಯರ ಒಂದು ಕುಂದುಕೊರತೆಗಳು ಹೆಚ್ಚಾಗಿ ಯಾವ ಇಲಾಖೆದು ಬಂತು?
ಹೆಚ್ಚಾಗಿ ಟ್ರಾಫಿಕ್ ಸಮಸ್ಯೆ ಇದೆ.
ಅದು ಹೌದು ಹೌದು
ಯಾಕಂದ್ರೆ ನೀವೇ ನೋಡಿರ್ಬೋದು, ITಯಿಂದ ಭಟ್ರಳ್ಳಿವರೆಗೂ ಸಹ ಅದು ಮೂವ್ಮೆಂಟ್ ಮಾಡ್ಲಿಕ್ಕೆ ತುಂಬಾ ಸಮಯ ತಗೊಳ್ತದೆ. ಅದೇ ಮೇನ್ ಸಮಸ್ಯೆ ಇದೆ. ಅದನ್ನ ಟ್ರಾಫಿಕ್ ಅಧಿಕಾರಿಗಳು ಸಹ ಬಂದಿದ್ರು, ಅವ್ರಿಗೂ ಸೂಕ್ತ ತಿಳುವಳಿಕೆಗಳೆಲ್ಲ ಹೇಳಿದೀವಿ ಯಾವ ರೀತಿ ಮಾಡಬೇಕು. ಅವ್ರ ಹಿರಿಯ ಅಧಿಕಾರಿಗಳಿಗೂ ಅದನ್ನ ಗಮನಕ್ಕೆ ತಗೊಂಡ್ಬರ್ತಾರೆ.
ಸರ್, ತಮ್ಮದೊಂದು ಕ್ವಶನ್ ಸರ್, ನಮ್ಮದು ಒಂದು ಇದಿರುತ್ತೆ.
ಹೇಳಿ.
ಈಗ ಟ್ರಾಫಿಕ್ಕೇ ಅಲ್ಲ, ಈಗ ನೀವು ಕೆಲವು ರಸ್ತೆಗಳಲ್ಲಿ ನ್ಯಾಷನಲ್ ಹೈವೇ ಅಂದರೆ ಸರ್ವಿಸ್ ರೋಡ್ ಕೊಡಬೇಕು, ಆದರೆ ಸರ್ವಿಸ್ ರೋಡ್ ಇರಲ್ಲ. ಆ ಸರ್ವಿಸ್ ರೋಡಲ್ಲಿ ಇಲ್ಲದೇ ಇರೋ ಕಡೆ ನೀವು ಒನ್ ವೇ ಮಾಡ್ತೀರಾ. ಒನ್ ವೇ ಮಾಡಿದಾಗ ಜನಸಾಮಾನ್ಯರಿಗೆ ತುಂಬ ಅನುಕೂಲ ಆಗುತ್ತೆ.
ಬಟ್ ಅದೇ
ಇನ್ನೊಂದು ನಮ್ಮ ಒಂದು KR ಪುರದಲ್ಲಿ ವಿಜಯನಾಪುರ ಅಂತ ಒಂದಿದೆ, ಅದೊಂಥರ ಐಲ್ಯಾಂಡ್ ಇದ್ದಂಗೆ. ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಬಸ್ಸುಗಳೇ ಇಲ್ಲ. ಮೊದಲು ಬಸ್ಸುಗಳು ಇರ್ತಾಯಿತ್ತು, ಈಗ ಈ ಫ್ಲೈಓವರ್ ಆದಮೇಲಿಂದ ಬಸ್ಸುಗಳೇ ಇಲ್ಲ, ಬಸ್ಸುಗಳೇ ಇಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ.
ಬಸ್ ಹೋಗೋಕೆ ಆಗಲ್ಲ ಅಲ್ಲಿಗೆ.
ಹೋಗಬಹುದು ಮನ್ಸು ಮಾಡಿದರೆ. ಯಾಕೋ ನಮ್ಮ ಜನಪ್ರತಿನಿಧಿಗಳು ಯಾರೂ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಸುಮಾರು ಸರಿ ಬಸವರಾಜ್ ಅವ್ರಿಗೂ, ಲೋಕಲ್ MLA Basavaraj ಅವ್ರಿಗೂ ಕನ್ನಡ ರಾಜ್ಯೋತ್ಸವ ಇದರಲ್ಲೇ ಸ್ಟೇಜಲ್ಲೇ ಸುಮಾರು ಜನ ಇದನ್ನು ಕೊಟ್ಟರು. ಆದ್ರೂ ಯಾಕೋ ಅದು ನೆನೆಗುದಿಗೆ ಬಿದ್ದಿತ್ತು. ನಮ್ಮ ಇವರು ನಮ್ಮ BTS ಚೇರ್ಮನು ಆಗಿದ್ದರು ನಮ್ಮ ನಂದೀಶ್ ರೆಡ್ಡಿ ಅವರು. ಆವಾಗಲೂ ಕೆಲವು ಅಹವಾಲುಗಳು ಹೋಯ್ತು, ಆಗಲೂ ಆಗಲಿಲ್ಲ. ಈಗ ಏನಾಗಿದೆ ಅಂದರೆ, KR ಪುರ ಟಿನ್ ಫ್ಯಾಕ್ಟ್ರಿಯಿಂದ KR ಪುರ ವಿಜಯಪುರ ಒಳಗಡೆಯಿಂದ ಈಚೆ ಕಡೆ ಬಂದಾಗ ಅಲ್ಲಿ ರೈಟ್ ಸೈಡು ನೀವು ಕ್ಯಾಮ್ರಾ ಹಾಕಿದ್ದೀರಾ, ನೋ ಎಂಟ್ರಿ ಅಂತ ಹಾಕಿದ್ದೀರಾ. ಅಲ್ಲಿ ಜನಸಾಮಾನ್ಯರು ಅಲ್ಲಿ ಹೋಗಲೇಬೇಕಾಗುತ್ತೆ, ಆದರೂ ಹೋಗ್ತಾನೇ ಇರ್ತಾರೆ. ಅದನ್ನು ಯಾವ ರೀತಿ ಏನು ಫೈನ್ ಹಾಕ್ತೀರಾ, ಇಲ್ಲ ಅಲ್ಲಿ ಏನಾದರೂ ಎಕ್ಸ್ಕ್ಯೂಸ್ ಇದೆಯಾ?
ಈಗ ನೀವು NHAI rules ಹೇಳೋ ಪ್ರಕಾರ ಅವ್ರದ್ದು ಟೋಲ್ ಇದೆ ಅಲ್ಲ, ಟೋಲಿಂದ ಸ್ವಲ್ಪ ಮುಂದೆವರೆಗೂ ಅಷ್ಟೇ ಅವ್ರದ್ದು National Highway Authority of India ಅವ್ರದ್ದು ಬರ್ತಕ್ಕಂಥ.
ಹ್ಞೂ, ಅಲ್ಲ, ಇಲ್ಲಿ ಟೋಲಿಗೆ ಬರಲ್ಲ ಸರ್ ನಾನು.
ಅಲ್ಲಲ್ಲ, ಹೇಳ್ತಿದ್ದೀನಿ, ಈ ಹೈವೇಲಿ ಸರ್ವಿಸ್ ರೋಡ್ ಕೊಡಬೇಕಲ್ಲ, ಈಗ ಹೈವೇ NHAI ಬಂದು ನಿಮ್ಮ ಭಟ್ರಳ್ಳಿ ಸಿಗ್ನಲ್ ಬರ್ತದಲ್ಲ, ಅಲ್ಲಿವರೆಗೂ ಸರ್ವಿಸ್ ರೋಡು ಆಕ್ಸೆಸ್ ಲೆಫ್ಟು ಕೊಟ್ಟಿದ್ದಾರೆ, ರೈಟು ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅಲ್ಲಿಂದ ಈಚೆಗೆ BBMP limits ಬರ್ತದೆ ನಮ್ಮದು.
ಹಾಂ ಹಾಂ
ಆ BBMPಲಿ ಯಾವುದೇ ರಸ್ತೆ ಇರಲಿ, ನೋ ಎಂಟ್ರಿ ಮಾಡೋದಿರಲಿ ಅಥವಾ ಪಾರ್ಕಿಂಗ್ ಮಾಡೋದಿರಲಿ, ಇದು ಟ್ರಾಫಿಕ್ ಅವರ ಗೈಡ್ಲೈನ್ಸ್ ಇಂದಾನೇ ಮಾಡಬೇಕು. ಸುಮ್ಮನೆ ಏಕಾಏಕಿ ಇಲ್ಲೊಂದು ಬೋರ್ಡ್ ಹಾಕ್ಬಿಡು, ಅಲ್ಲೊಂದು ಬೋರ್ಡ್ ಹಾಕ್ಬಿಡು ಅನ್ನೋ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ
ಅದಕ್ಕೆಲ್ಲ ರೀತಿ ಒಂದು ಗೈಡ್ಲೈನ್ಸ್ ಮಾಡಿ, ಒಂದು ಆದೇಶ ಮಾಡಿ ಒಂದು ನೋ ಎಂಟ್ರಿ ಬೋರ್ಡ್ ಹಾಕ್ತಾರೆ ಹೊರತು ಅವ್ರಿಗೆ ತೊಂದರೆ ಆಗಲಿ ಅನ್ನೋ ರೀತಿಗೆ ಅದನ್ನೇನು ಹಾಕೋದಿಲ್ಲ.
ಹ್ಞೂ
ಸೊ ಅದನ್ನ ನೀವು ಟ್ರಾಫಿಕ್ ಇವರಿಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತೊಗೊಂಬನ್ನಿ ಸರ್.
ಅದೊಂದು. ಮತ್ತು ಈ ವಿಜಯಪುರ ಮತ್ತು ಕೆಲವರು ಏರಿಯಾದವರು ಆ ಕಡೆ ಹೋಗ್ತಾರೆ, ಎಲ್ಲಿ ಆ ಕಡೆ ಈ ಕಡೆ ಮೆಟ್ರೋಯಿಂದ ಈ ಕೃಷ್ಣಯ್ಯನ ಪಾಳ್ಯಕ್ಕಿಂತ ಹಂಗೆ ಡೈರೆಕ್ಟಾಗಿ ಮೊದಲಿತ್ತು, ಅಲ್ಲೊಂದು ಸಿಗ್ನಲ್ ಇತ್ತು NGF ಸರ್ಕಲಲ್ಲೇ, ಅಲ್ಲಿಂದ ರೈಟ್ಗೆ ಹೋಗ್ಬೋದಾಗಿತ್ತು, ಸಿಗ್ನಲ್ ತುಂಬ ಚೆನ್ನಾಗಿತ್ತು. ಈಗ ಅದನ್ನೇನು ಮಾಡಿದ್ದಾರೆ, ಮತ್ತೆ ಲೆಫ್ಟ್ ಟರ್ನ್ ತೊಗೊಂಡು ಮೆಟ್ರೋ ದಾಟಿ ಈ ಕಡೆ ಮತ್ತೆ ಲೆಫ್ಟ್ ರೈಟಿಗೆ ತೊಗೊಂಡು ಮತ್ತೆ ಅಷ್ಟು ದೂರ ಹೋಗ್ಬೇಕಂದ್ರೆ ಪೆಟ್ರೋಲ್ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಟ್ರಾಫಿಕ್ ಕಿರಿಕಿರಿ ಇರುತ್ತೆ. ಅದು ಕೂಡ ತಮ್ಮ ಗಮನಕ್ಕೆ ಬಂದಿದೆಯಾ?
ಈಗ ಅವ್ರದ್ದೇ ಆದ ಒಂದು ಆಫೀಸರ್ಸ್ ಟೀಮ್ ಇರ್ತಾರೆ, ಒಂದು ವಿಸಿಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ಏನು ಗೈಡ್ಲೈನ್ಸ್ ಬೇಕೋ ಅದನ್ನು ತಗೊಳ್ತಾರೆ, ಅವ್ರ ಕ್ರಮ ತಗೊಳ್ತಾರೆ.
ಓ ಹಾಂ
ನೀವು ಟ್ರಾಫಿಕ್ ಗಮನಕ್ಕೆ ಒಂದ್ಸರಿ ತೊಗೊಂಬನ್ನಿ, ಒಂದು ರೈಟಿಂಗಲ್ಲಿ ಕೊಡಿ, ಈ ರೀತಿ ಸಮಸ್ಯೆ ಆಗ್ತಿದೆ, ನೋ ಎಂಟ್ರಿ ಇಲ್ಲಿ ಹಾಕೋದ್ರಿಂದ ಈ ಥರ ಸಮಸ್ಯೆ ಆಗ್ತಿದೆ ಅಂತ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹ್ಞೂ,
ಅವ್ರು ಅದು ಮೋಸ್ಟ್ಲಿ ಪರಿಗಣನೆ ತೊಗೊಂಡು ಅದನ್ನೇನಾದರೂ ಸಮಸ್ಯೆನ ಬಗೆಹರಿಸಿ.
ಮತ್ತು ಹಿರಿಯ ಅಧಿಕಾರಿಗಳು ಯಾರ್ಯಾರು ಭಾಗವಹಿಸಿದ್ರು ಸರ್ ಇದರಲ್ಲಿ?
DCP ಸಾಹೇಬರು ಮತ್ತು ACP ಸಾಹೇಬರು, ACP madam.
ಇಬ್ಬರು ಬಂದಿದ್ರಾ? ಹ್ಞೂ. ಬೇರೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಷ್ಟೇ, thank you.
Okay, ತುಂಬ thank you sir, thank you.